ಈ ಹಿರೇಮು ತೂಬಗೆರೆ ಕ್ರಾಸಿಂದ ಹಿಡಿದು ಆ ಮುಕ್ಕುಡುಗುಟ್ಟೆ ಗಂಟ, ಆ ತೂಬಗೆರೆ ಕ್ರಾಸಿಂದ ಬಂದು ಒಂದು ಊರು ದುರ್ಗೇನಹಳ್ಳಿ, ಆ ಸಪ್ಲಂಗುಡಿ, ದೊಡ್ಡತಿಮ್ಮನಹಳ್ಳಿ, ಅಯ್ಯಮ್ಮನಹಳ್ಳಿ, ತುರುವನಹಳ್ಳಿ, ಚಿಕ್ಕಮುದ್ದೇನಹಳ್ಳಿ, ಹಿರೇಮುದ್ದೇನಹಳ್ಳಿ, ಆ, ಕಲ್ಲುಕೋಟೆ, ಮುಕ್ಕಡಿಘಟ್ಟ, ಇಲ್ಲಿ ಗಂಟ ಬರಬೇಕಂದ್ರೆ ಅರ್ಧ ಗಂಟೆ ಮೇಲ್ಪಟ್ಟಾಗುತ್ತೆ ಟೈಮ್. ಈ ಮಳೆಗಾಲದಲ್ಲಿ ಗುಣಿಗಳು ಬಿದ್ದು ರಸ್ತೆ ಎಲ್ಲ ಹಾಳಾಗೋಗಿದ್ದಾವೆ. ಈ ಗರ್ಭಿಣಿ ಹೆಂಗಸರನ್ನ ಇಲ್ಲಿಂದ ದೊಡ್ಡಬಳ್ಳಾಪುರ ತಗೊಂಡೋಗೋಕೆ ಒನ್ ಅವರು ಟೂ ಅವರ್ ಹಿಡಿತೈತೆ. ಅವ್ರಿಲ್ಲೇನೆ ಆ ಮಧ್ಯದಾರಿಯಲ್ಲೇನೆ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ತುರ್ತಾಗಿ ಆಂಬುಲೆನ್ಸ್ ಬರ್ಬೇಕಂದ್ರೂ ಒನ್ ಅವರ್ ಟೈಮ್ ತಗೊಳ್ಳುತ್ತೆ. ಇಂಥ ವಿಷಯಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈಗ ಮಳೆ ಬಿದ್ದಿದೆ, ರಸ್ತೆನಲ್ಲಿ ಯಾವ ಗುಣಿ ದಾಟಬೇಕು, ಯಾವ ಗುಣಿ ಇಳಿಬೇಕು, ಯಾವ ಗುಣಿ ಹತ್ತಬೇಕು ಅನ್ನೋದು ಗಾಡಿಗಳಿಂದ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರ್ಬೇಕಂದ್ರೆ ಬಹಳಷ್ಟು ಟೈಮ್ ತಗೊಳ್ತೈತೆ. ಇದನ್ನೆಲ್ಲ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಗಮನ ಹರಿಸ್ಬೇಕು. ಸಂಬಂಧಪಟ್ಟ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಆ, ತೂಬಗೆರೆ ಹೋಬಳಿಗೆ ಸಂಬಂಧಪಟ್ಟಂತಹ ರೋಡ್ ಹಿರೇಮುದ್ದನಹಳ್ಳಿ ಮಂಚನಹಳ್ಳಿ ರೋಡ್, ತೂಬಗೆರೆ ಸರ್ಕಲ್ ಇಂದ ಹಿಡಿದು ಮಂಚನಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಯನ್ನ ತುರ್ತಾಗಿ ಆದಷ್ಟು ಬೇಗ ಆ, ಮುಕ್- ಬಹುಮುಖ್ಯವಾಗಿ ಈ ರಸ್ತೆಯನ್ನ ರೆಡಿ ಮಾಡಿಕೊಡಿ ಅಂತ ನಿಮ್ಮ ನಿಮ್ಗೆಲ್ಲರಿಗೂ ಕೂಡ ಕೈ ಮುಗಿದು ನಾವು ಕೇಳ್ಕೊಳ್ಳೋದಿಷ್ಟೇ. ರಸ್ತೆ ಬೇಕು, ಮೇನ್ ರಸ್ತೆ ಬೇಕು. ನೀವು ಅನ್ನ ಬೇಡ ನಮ್ಗೆ, ನೀರು ಬೇಡ, ಏನು ಬೇಡ, ನಮ್ಗೆ ರಸ್ತೆ ಕೊಡಿ ಸ್ವಾಮಿ. ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕ ದೊಡ್ಡಬಳ್ಳಾಪುರ ಗಂಟ ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕು, ಬೇ- ಚಿಕ್ಕಬಳ್ಳಾಪುರ ಗಂಟ ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕು, ತರಕಾರಿ ತಗೊಂಡು ಹೋಗ್ಬೇಕು ರೈತರು, ಲಾಗೌಟ್ ತರಬೇಕು, ಹಾಸ್ಪಿಟ್ಲ್ಗೆ ಹೋಗ್ಬೇಕು. ತುರ್ತು ಸಂದರ್ಭಗಳಲ್ಲಿ ಏನು ಮಾಡಿದ್ರೂ ಕೂಡ ಈ ರಸ್ತೆ ದಾಟ್ಲಿಕ್ಕೆ ಬಹಳ ಹರಸಾಹಸ ಪಡಬೇಕಾಗುತ್ತೆ. ಆದ್ರಿಂದ ದಯವಿಟ್ಟು ತಾವು ನಮಗೆ ರಸ್ತೆ ಸೌಲಭ್ಯವನ್ನ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ಎಂ ಪಿ ಸಾಹೇಬರು, ಎಂ ಎಲ್ ಎ ಸಾಹೇಬರು ಮುಖ್ಯವಾಗಿ ನಮಗೆ ರಸ್ತೆ ರೆಡಿ ಮಾಡಿಕೊಡಿ ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ಬಸವರಾಜ್ ಸಾರು ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಬರಬೇಕಾದ್ರೆ ದಾರಿ ನೋಡಿ ಮೇಲೆ ಹೆಲಿಕಾಪ್ಟರ್ಗಳೆಲ್ಲ ಹೋಗೋದು ನೂರಾರು ನೋಡ್ತಾ ಇರ್ತೀರಾ. ಏರ್ಪೋರ್ಟ್ ಹತ್ರ ಇರೋರು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇದೆ, ಆದ್ರೂ ದಾರಿಯಲ್ಲಿ ಬರ್ಬೇಕಂದ್ರೆ ಇಲ್ಲಿ ದಾರಿ ಸರಿ ಇಲ್ಲ. ಈ ಇಂಥ ವಿಷಯ ನಾನು ಯಾವತ್ತೂ ನೋಡಿಲ್ಲ. ನಾನು ಸುಮಾರು ಹದಿನೈದು ವರ್ಷ ಹಿಂದೆ ಈ ಕಡೆ ಬಂದಿದ್ದೆ, ಇವಾಗಲೂ ಇದೇ ತರ ಐತೆ ದಾರಿ. ನಾನು ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಇಷ್ಟ ಹತ್ರ ಇದ್ರೂ ದಾರಿ ಚೆನ್ನಾಗಿಲ್ಲ ಅಂತೇಳಿ ಡಿ ಸಿ ಸಾಹೇಬರು ಹೇಳಿದ್ದಾರೆ. ಆದ್ರೂ ಈ ರೋಡು ನಮ್ಗೆ ಇಲ್ಲಿವರೆಗೂ ಯಾರೇ ಸಹ ಬಂದ್ರು ಏನು ಏನು ಮಾಡಿಕೊಟ್ಟಿಲ್ಲ. ಇವತ್ತು ಡಿ ಸಿ ಸಾಹೇಬರು ಬಂದು ನಮ್ಮ ಶಾಲೆ ಪ್ರೋಗ್ರಾಮ್ ಅಲ್ಲಿ ಮಾತಾಡಿ ಹೇಳಿದ್ದಾರೆ. ಡಿ ಸಿ ಸಾಹೇಬರು ಅವರಾದಂತಹ ಬಸವರಾಜ್ ಸರ್ ಅವರು ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತೆ ಉಸ್ತುವಾರಿ ಸಚಿವರಿಗೂ ಮತ್ತೆ ಈ ಕಡೆ ಭಾಗದ ಎಂ ಪಿ ಸಾಹೇಬರವ್ರಿಗೂ ಎಲ್ರಿಗೂ ಮನವರಿಕೆ ಮಾಡಿ ನಮ್ಮ ರಸ್ತೆಯನ್ನು ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈ ನಂಬಿಕೆನ ಇದು ಮಾಡ್ದಿರಾ ಮಾಡ್ಕೊಡ್ಬೇಕು. ನಮ್ಮ ಡಿ ಸಿ ಸಾಹೇಬ್ರಾದಂಥ ಬಸವರಾಜ್ ಸರ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಮತ್ತೆ ಈ ಯಾವುದೇ ಕಾರಣಕ್ಕೂ ನಾವು ಇವಾಗ ನಮ್ಮೂರು ಶಾಲೆಗೆ ಬರ್ಬೇಕಂದ್ರೆ ಶಿಕ್ಷಕರು ಬರ್ಬೇಕಂದ್ರೆ ಭಯ ಬೀಳ್ತಾರೆ. ಲಾಸ್ಟ್ ಬರ್ಡು ದಾರಿಯಲ್ಲಿ ಹೋಗಕ್ಕಾಗಲ್ಲ, ಬರೋಕ್ಕಾಗಲ್ಲ. ಮತ್ತು ಏನಾದರೂ ಪೇಷಂಟ್ಗಳಿದ್ರೆ ರಾತ್ರಿ ಒಬ್ಬರು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೆ ನಾನೇನೆ. ಹೋಗ್ಬೇಕಂದ್ರೆ ಇಲ್ಲಿಂದ ತೂಬಗೆರೆ ಕ್ರಾಸ್ ಹೋಗ್ಬೇಕಂದ್ರೆ ಒನ್ ಅವರ್ ಆಗಿದೆ ಸರ್. ಮಳೆ ಬಂದೈತೆ, ನಿನ್ನೆ ಮಳೆ ಬಂದು ಗಾಡಿಯಲ್ಲಿ ಬರ್ತಾ ಮಳೆ ಬಂತಲ್ಲ ಅಂತೇಳಿ ಗುಂಡಿನೂ ಗೊತ್ತಾಗಿಲ್ಲ, ದಾರಿನೂ ಗೊತ್ತಾಗಿಲ್ಲ, ಬಿದ್ದೋಗವ್ರೆ. ಹಿಂದ್ಗಡೆಗೆ ಬಿದ್ದು ಫುಲ್ ಲೇಟ್ ಆಗಿದೆ ಸರ್. ಈ ತರ ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ದಯವಿಟ್ಟು ಇದಕ್ಕೆ ನಮ್ಮ ತೂಬಗೆರೆ ಕ್ರಾಸಿಂದ ನಮ್ಮ ಬಾರ್ಡ್ವರ್ಗು ಈ ರಸ್ತೆ ಸರಿ ಮಾಡ್ಕೊಡ್.
ಏನು ನಿಮ್ಮ ರಸ್ತೆ ಹೆಂಗೈತೆ?
ಸರ್, ನಮ್ಮ ರಸ್ತೆ ನಮ್ಮ ರಸ್ತೆ ಬಂದು ಕೆರೆ ಇದ್ದಂಗೆ ಐತೆ ಸರ್.
ಹಾಂ ಹಾಂ
ತುಂಬ ನೀರು. ಒಂದು ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕಂದ್ರೆ ಎರಡು ಒಂದು ಎರಡು ಒಂದು ಅವರ್ ಆಗುತ್ತೆ ಸರ್. ಸಿಕ್ಕಾಪಟ್ಟೆ ಕಷ್ಟ.
ಹಾಂ
ಮಕ್ಳು ಓದೋಕ್ಕಾಗಲ್ಲ, ಲಾಗೋಡ್ ಹಾಕೋ ಬರೋಕ್ಕಾಗಲ್ಲ, ರೈತರು ಟೈಮ್ ಸರಿಯಾಗಿ ಮಾರ್ಕೆಟ್ಗೆ ಹೋಗೋಕ್ಕಾಗಲ್ಲ ಸರ್.
ಹ್ಞೂ
ನಾವು ತುಂಬ ಸಲ ಎಲ್ಲರೂ ಕೇಳಿದ್ವಿ, ಈ ಈ ರಸ್ತೆ ಮಾಡಿಸಿದಾರೆ ಅಂದ್ರೆ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ ಸರ್.
ಯಾರ್ಯಾರ ಗಮನಕ್ಕೆ ತಂದಿದ್ರಾ?
ಸರ್, ಮಿನಿಸ್ಟರ್ ಲೆವೆಲ್ವರೆಗೂ ಹೋಗೈತೆ ಸರ್. ಕೆ ಎಚ್ ಮುನಿಯಪ್ಪ ಸಾಹೇಬ್ರವರೆಗೂ ಹೋಗೈತೆ ಸರ್.
ಹಾಂ, ಮುನಿಯಪ್ಪ ಸಾಹೇಬ್ರು ಏನು ಹೇಳಿದ್ರು?
ಮಾಡಿಸ್ಕೊಡ್ತೀವಿ ಅಂತ ಹೇಳವ್ರೆ ಸರ್.
ಯಾವಾಗಂತೆ?
ಸುಧಾಕರ್ ಸಾಹೇಬ್ರಿಗೂ ಲೆಟ್ರ್ ಕೊಟ್ಟಿದ್ದಾರೆ.
ಹಾಂ
ನಮ್ಮ ಮೆಂಬರ್ಗಳೆಲ್ಲ ಹೋಗ್ಬಿಟ್ಟು ಎಲ್ಲ ಮಾತಾಡೋರೆ ಸರ್.
ಹಾಂ ಈಗ ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡೋಕ್ಕಾಗತ್ತಾ?
ಸರ್, ಆಗಲ್ಲ ಸರ್.
ಟೂ ವೀಲರ್ನವರು ಎಷ್ಟು ಕಷ್ಟಪಡ್ತಾವ್ರೆ, ಬಸ್ಸು ಮತ್ತು ಕಾರು ಅಂತವು ಬರ್ಬೇಕು.
ಸರ್, ಮಕ್ಳಿಗೆ ಮಕ್ಳಿಗೆ ಟೈಮ್ ಸರ್ ಹೋಗೋಕ್ಕಾಗಲ್ಲ ಸರ್. ಏನಾದರೂ ಪ್ರೆಗ್ನೆನ್ಸ್ ಗಿಗ್ನೆನ್ಸ್ ಅವ್ರು ಯಾರಾದರೂ ಬಂದರೆ ಆಂಬುಲೆನ್ಸ್ ಇಲ್ಲಾಂದರೆ ಆಂಬುಲೆನ್ಸ್ ಕೂಡ ಬರಲ್ಲ ಅಂತ ಹೇಳ್ತಾರೆ ಸರ್.
ಹಾಂ ಓ, ಇದು ಈ ಯಾವ ಊರಿಂದ ಎಲ್ಲಿವರೆಗೂ ಈ ರಸ್ತೆ ಸರಿ ಇಲ್ಲ?
ಅಷ್ಟೊಂದು ಕಷ್ಟ ಆಗ್ಬಿಟ್ಟೈತೆ ಸರ್. ಸರ್, ಮುಕ್ಕಡಘಟ್ಟೆಯಿಂದ ನಮ್ಮ ತೂಬಗೆರೆ ಬಾರ್ಡ್ರ್ವರೆಗೂ ಸರ್.
ನಮಸ್ಕಾರ.
ರಸ್ತೆ ಹೆಂಗೈತೆ?
ಈ ರಸ್ತೆಯನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈ ಗುಂಡಿಗಳು ಬಿದ್ದು ಎಷ್ಟು ಜನ ಬಿದ್ದು ಕೈಕಾಲು ಮುರ್ಕೊಂಡು ಏಟುಗಳಾಗಿದಾವು. ಇದನ್ನ ನಮ್ಮ ಮಾನ್ಯ ಈಗ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವ್ರಿಗೆ ಎಲ್ಲ ತಿಳಿಸ್ಕೊಟ್ಟಿದೀವಿ, ಸುಧಾಕರ್ ಸಾಹೇಬ್ರಿಗೂ ತಿಳಿಸಿದೀವಿ. ಸುಧಾಕರ್ ಅವ್ರಿಗೆ ತಿಳಿಸ್ಕೊಟ್ರೆ ಅವರು ನಮ್ಮ ಇದು ಬರಲ್ಲ, ಇದು ಪಿ ಡಬ್ಲ್ಯೂಗೆ ಬರುತ್ತೆ, ನಿಮ್ಮ ಎಮ್ ಎಲ್ ಎ ಅವ್ರ ಹತ್ರನೇ ಮಾಡಿಸ್ಕೊಬೇಕು ಅಂತ ಸುಧಾಕರ್ ಸಾಹೇಬ್ರು ಹೇಳಿದ್ರು. ಹಾಗಾಗಿ ಎಷ್ಟು ಸರಿ ನಾವು ಮನವಿ ಕೊಟ್ಟು ಎಷ್ಟು ಸರಿ ಲೆಟರ್ಗಳು ಕೊಟ್ರು ಏನು ಸ್ಪಂದಿಸ್ತಾ ಇಲ್ಲ. ಈ ಸಚಿವರಾಗಿರೋರು, ನಮ್ಮ ಶಾಸಕರಾಗಿರೋರು ಕೆ ಎಚ್ ಮುನಿಯ ಮನೆಯ ಕೆ ಎಚ್ ಮುನಿಯಪ್ಪ ಅವ್ರ ಸಾಹೇಬ್ರಿಗೂ ಹೇಳಿದೀವಿ. ಲೆಟರ್ಗಳು ಕೊಟ್ರು ಈ ಭಾಗದಲ್ಲಿ ಯಾಕೋ ನಮ್ಮ ತೂಬಗೆರೆ ಹೋಬಳಿಯ ಹಿರೇಮದ್ದನಹಳ್ಳಿ ಭಾಗದ ಜನತೆ ಮೇಲೆ ಏನೋ ಇರುಸು ಮುರುಸು ಇದ್ದಂಗಿದೆ ಅವ್ರಿಗೆ. ಯಾಕಂತಂದ್ರೆ ಅದೇನು ಇದಿದೆಯೋ ಗೊತ್ತಿಲ್ಲ. ಇಷ್ಟೆಲ್ಲ ನಾವು ಪ್ರಯತ್ನ ಪಟ್ಟು ಎಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಇದ್ರಲ್ಲಿ ಬಂದ್ರು ಜನಗಳಿಗೆ ಸ್ಪಂದಿಸ್ತಾ ಇಲ್ಲ. ಯಾವುದೋ ಕಾರ್ಯಕ್ರಮಗಳಿಗಾಗ್ಲಿ ಇದಕ್ಕಾಗ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಸ್ಪಂದಿಸ್ತಾ ಇಲ್ಲ. ಈ ತೂಬಗೆರೆ ಹೋಬಳಿನ ಯಾಕೋ ಕಡೆಗಣಿಸ್ತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟನೇ ಮಾಡಬೇಕು ಅಂತ ಇದ್ದೀವಿ ಈ ರೋಡ್ ಬಗ್ಗೆ. ಹಾಗಾಗಿ ಇವರು ಕಾನೂನು ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಬೇಕು ಅದು ಕೈಗೊಂಡ್ರೆ ಸರಿ, ಇಲ್ಲಾಂದರೆ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟನೇ ಮಾಡ್ತೀವಿ. ಆಗ ಅವರು ಮುಖಭಂಗ ಆಗಂಗೆ ಮಾಡೇ ಮಾಡ್ತೀವಿ ಅನ್ನೋ ಇದರಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅವ್ರು ಅರ್ಥ ಮಾಡಿಕೊಂಡು ಬೇಗ ಈ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಇವಾಗ ಬಂದ್ರಲ್ಲ, ಗಾ- ರಸ್ತೆ ಹೆಂಗೈತೆ?
ಸರ್, ಕಾರ್ಯಕ್ರಮಕ್ಕೆ ಬಂದಿದ್ವಿ, ಒಂದು ಜಿಲ್ಲಾಧಿಕಾರಿಗಳ ಪ್ರೋಗ್ರಾಮ್ ಇತ್ತು, ಬಂದಿದ್ವಿ.
ಹಾ ಹಾ
ನಮ್ ಜೊತೆ ನಮ್ಮ ಮಾಧ್ಯಮ ಸ್ನೇಹಿತರು ಇದ್ದಾರೆ.
ಹಾ
ನಮ್ದು ಕಾರು, ಮಾಧ್ಯಮ ಸ್ನೇಹಿತರದ್ದು ಬೈಕು ಎರಡು ಪಂಚರ್ ಆಗಿ ಬಿಟ್ಟು ಈಗ ಬೇರೆ ಸ್ನೇಹಿತರ ಕಾರಾಗ ಬರ್ತಾ ಇದ್ದೀವಿ.
ಹಾ ಹಾ ಹಾ
ತೀರಾ ಹದಗೆಟ್ಟೈತೆ. ದಯವಿಟ್ಟು ಕಳ್ಕಳೆ ಮನವಿ ಮಾಡ್ಕೊಂತೀವಿ.
ಹಾ
ಕೆ ಎಚ್ ಮುನಿಯಪ್ಪ ಅವರು, ಸುಧಾಕರ್, ಯಾರಾದ್ರೂ ಒಬ್ರು ನಮ್ ರೋಡ್ ಸರಿ ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಮನವಿ ಮಾಡ್ಕೊತೀವಿ.
ಹಾ
ಹಳ್ಳಿ ಜಾಸ್ತಿ ಕಷ್ಟ ಇದೆ, ರಾಜಕೀಯ ಮಾಡ್ಬೇಡ್ರಿ ದಯವಿಟ್ಟು.
ಹಾ
ಯಾರನಾಗ್ಲಿ, ಸುಧಾಕರ್ ಸಾಹೇಬ್ರನಾಗ್ಲಿ, ನಮ್ ಕೆ ಎಚ್ ಮುನಿಯಪ್ಪ ಸಾಹೇಬ್ರಾಗ್ಲಿ, ಇಲ್ಲ ಹೋಗ್ಲಿ ಯಾರನ್ನ ದಾನಿಗಳು ಕೊಡೋರಿದ್ರು ಅವರು ಮುಂದೆ ನಿಂತ್ಕೊಂಡ್ರೆ ನಾವೇ ಗ್ರಾಮಸ್ಥರೆಲ್ಲ ಚಂದ ಎತ್ತಿ ರೋಡ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡಿದೀವಿ.
ಹ್ಮ್
ಈಗೇನೋ ಸಿದ್ದರಾಮಯ್ಯ ಅವರು ಹೇಳಿದ್ರಲ್ಲ, ಪ್ರತಿ ಶಾಸಕರಿಗೂ ಐವತ್ತು ಕೋಟಿ ಕೊಟ್ರು ಅಂತ. ಐವತ್ತು ಕೋಟಿಯಲ್ಲಿ ನಮ್ ಕೆ ಎಚ್ ಮುನಿಯಪ್ಪ ಅವ್ರಿಗೂ ಕೊಟ್ಟಿದ್ರೆ ಅದ್ರಲ್ಲಿ ಏನೋ ಅನುದಾನ ಮಾಡಿಸ್ತೀವಿ ಅಂತ ನಮ್ ಕಾಂಗ್ರೆಸ್ ಮಿತ್ರರು ಹೇಳಿದ್ರು.
ಹ್ಮ್
ಅದು ನೋಡ್ತೀವಿ. ಅದಾಗಿಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಂಡು ಗಣೇಶನ್ ತರ ಚಂದ ಎತ್ತಿ ನಮ್ಮ ರೋಡು ನಮ್ಮ ರಸ್ತೆ ನಾವೇ ಜವಾಬ್ದಾರಿ ಅನ್ಕೊಂಡ್ ಮಾಡ್ತೀವಿ.
ಹ್ಮ್.
ಸರ್ಕಾರದವ್ರು ಯಾರು ರಾಜಕಾರಣಿಗಳು ಅಧಿಕಾರಿಗಳು ಉಪಯೋಗಿಸ್ಕೊಂಬೇಡ್ರಿ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕ್ತೀವಿ.